ಒಂದೆಡೆ ಕವಾಲಿಗಳ ಗಾಯನ, ಇನ್ನೊಂದೆಡೆ ಡೋಲಕ್, ಹಾರ್ಮೋನಿಯಂ ವಾದನ, ಮತ್ತೊಂದೆಡೆ ಫಕೀರರ ಕಸರತ್ತು ಪ್ರದರ್ಶನ, ಮಗದೊಂದೆಡೆ ಭಕ್ತರಿಂದ ಚಾದರ್ ಸಮರ್ಪಣೆ. ಈ ಎಲ್ಲ ಸಂಭ್ರಮಕ್ಕೆ ಸಾಕ್ಷಿಯಾಗಿದ್ದು ಸೂಫಿ ಸಂತ ಖಾಜಾ ಬಂದಾ ನವಾಜ್ರ ಆರ್ನೂರ ಇಪ್ಪತ್ತೊಂದನೇ ಉರುಸ್. ಖಾಜಾ ಬಂದಾ ನವಾಜ್ ಗೇಸುದರಾಜ್ ಹದಿನಾಲ್ಕನೇ ಶತಮಾನದಲ್ಲಿ ಜೀವಿಸಿದ್ದ ಸೂಫಿ ಸಂತ. ಬಹಮನಿ ಸುಲ್ತಾನರ ಧರ್ಮಗುರುಗಳಾದ ಇವರು ದೆಹಲಿಯ ನಿಜಾಮುದ್ದೀನರ ಶಿಷ್ಯ. ಕಲಬುರಗಿಯನ್ನು ತಮ್ಮ ಕ್ಷೇತ್ರವಾಗಿಸಿಕೊಂಡು ಭಾವೈಕ್ಯ ಪಸರಿಸಿದವರು. ಹೀಗಾಗಿ ಮತ ಪಂಥಗಳ ಭೇದವಿಲ್ಲದೆ ಜನ ಬಂದಾನವಾಜ್ರನ್ನ ಸ್ಮರಿಸುತ್ತಾರೆ.
ನಾವು ಪ್ರತಿ ವರ್ಷ ಬರ್ತೀವಿ. ನಾನು ಚಿಕ್ಕವಳಿಂದ ಇಲ್ಲಿ ಬರ್ತೀನಿ. ಇವಾಗ ಸುಮಾರು ಇಪ್ಪತ್ತೊಂದು ವರ್ಷದಿಂದ ಸತತವಾಗಿ ಬರ್ತೀನಿ ನಾನು. ಪ್ರತಿ ವರ್ಷ ಬಂದು ಇಲ್ಲಿ ದೀಪ ಎಲ್ಲ ಬೆಳಗಿಸಿ ನೈವೇದ್ಯ ಎಲ್ಲ ಮಾಡಿಕೊಂಡು ನಾವು ಹೋಗ್ತೀವಿ. ಇಲ್ಲಿ ಸರ್ವಧರ್ಮದವರಿಗೂ ಸಂಬಂಧಪಟ್ಟಿದ್ದು. ಇಲ್ಲಿ ಬಂದು ದರ್ಗಾದಲ್ಲಿ ಏನೇ ನಾವು ಅಂದ್ಕೊಂಡ್ರು ನಮ್ಮ ಇಚ್ಛೆಗಳೆಲ್ಲ ಪೂರ್ತಿ ಆಗುತ್ತೆ. ಅದೇ ಒಂದು ಆ, ಮನೋಕಾಮನೆ ಇಟ್ಕೊಂಡು ಪ್ರತಿ ವರ್ಷ ನಾವು ಇಲ್ಲಿ ಬರ್ತೀವಿ.
ಪ್ರತಿ ವರ್ಷ ಮೂರು ದಿನ ಬಂದಾನವಾಜರ ಉರುಸ್ ನೆರವೇರುತ್ತದೆ. ಗಂಧದ ಮೆರವಣಿಗೆ ಉರುಸ್ನ ಪ್ರಮುಖ ಭಾಗ. ಈ ಮೆರವಣಿಗೆಯಲ್ಲಿ ಸಾವಿರಾರು ಜನ ಪಾಲ್ಗೊಳ್ಳುತ್ತಾರೆ. ಕಲಬುರಗಿಯ ಮೆಹಬೂಬ್ ಎ ಗುಲ್ಶನ್ ಗಾರ್ಡನ್ನಿಂದ ಪ್ರಮುಖ ಬೀದಿಗಳ ಮೂಲಕ ದರ್ಗಾ ತನಕ ಮೆರವಣಿಗೆ ನಡೆಯುತ್ತದೆ. ದರ್ಗಾ ಮುಖ್ಯಸ್ಥ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೇನಿ ಸಂದಲನ್ನು ತಲೆ ಮೇಲೆ ಹೊತ್ತು ಮೆರವಣಿಗೆಗೆ ಚಾಲನೆ ನೀಡುತ್ತಾರೆ. ಬಳಿಕ ಅಶ್ವಗಳು, ಬಾವುಟಗಳು, ಫಕೀರರು, ದರವೇಶಿಗಳ ಗಾಯನ, ವಾದನ, ಕಸರತ್ತುಗಳ ವೈಭವ ನೋಡಲು ಎರಡು ಕಣ್ಣು ಸಾಲದು. ಸಂದಲ್ ಮರುದಿನ ಗಮನ ಸೆಳೆಯುವುದು ಮೆಹಫಿಲ್ ಎ ಚಿರಾಗ್, ಅಂದರೆ ದೀಪೋತ್ಸವ. ದರ್ಗಾ ಆವರಣದಲ್ಲಿ ಹಿಂದೂ ಮುಸ್ಲಿಂ ಭಕ್ತರು ದೀಪಗಳನ್ನು ಬೆಳಗಿಸಿ ಭಕ್ತಿ ಸಮರ್ಪಿಸುತ್ತಾರೆ. ಈ ವೇಳೆ ದೀಪಗಳ ಬೆಳಕಲ್ಲಿ ಕಂಗೊಳಿಸುವ ದರ್ಗಾ ಆವರಣ ನೋಡೋದೇ ಚಂದ.
ಯಾವಾಗ ಭೀ ಬರ್ತೇವೆ ನಾವು ಅಮಾಸಿ ಹುಣ್ಣಿಗೆ. ಅಂದ್ರೆ ದರ್ಗಾ ಬಕ್ಕುಳ್ ಸತ್ಯ ದರ್ಗಾ ಇದೆ ಇದು. ಹಿಂದೂ ಮುಸ್ಲಿಂ ಅಂದ್ರೆ ಎಲ್ಲರೂ ಬರ್ತಾರೆ. ಅಂದ್ರೆ ಇದು ಇದು ಇಲ್ಲ, ಇದು ದರ್ಗಾದಲ್ಲಿ ಒಂದು ಒಂದೇ ಜನರಿಲ್ಲ, ಹಿಂದೂ ಮುಸ್ಲಿಂ ಅಷ್ಟು ಒಂದು ಒಗ್ಗಟ್ಟೆ ಇರ್ತಾರೆ ಇಲ್ಲಿ.
ಉರುಸ್ ಮೂರನೇ ದಿನ ಬಂದಾನವಾಜ್ರ ಗದ್ದುಗೆಗೆ ಖಿದ್ಮತ್ ಎ ಚಿರಾಗ್ ಅಂದ್ರೆ ದೀಪಗಳ ಸೇವೆ, ಕುರಾನ್ ಪಠಣ, ಕವಾಲಿಗಳ ಗಾಯನ ಜರುಗುತ್ತದೆ. ಈ ಉರುಸ್ಗೆ ಬರೀ ನೆರೆಯ ಜಿಲ್ಲೆಗಳು ಮಾತ್ರವಲ್ಲದೆ ವಿವಿಧ ರಾಜ್ಯಗಳಿಂದಲೂ ಭಕ್ತರು ಹರಿದು ಬರುತ್ತಾರೆ. ಪ್ರಮುಖವಾಗಿ ತೆಲಂಗಾಣ, ಆಂಧ್ರಪ್ರದೇಶದ ಭಕ್ತರ ನಂಟು ಹೆಚ್ಚು. ಹೀಗಾಗಿ ಉರುಸ್ಗಾಗಿಯೇ ಹೈದರಾಬಾದ್ನಿಂದ ಕಲಬುರಗಿಗೆ ಪ್ರತ್ಯೇಕ ರೈಲು ಓಡುವುದು ವಿಶೇಷ.
ಬಂದಾನವಾಜ್ರಿಗೆ ಮುಸ್ಲಿಂ ಭಕ್ತರಲ್ಲಿ ಕೆಲವರು ವಿಶೇಷ ಚಾದರ್ ಅರ್ಪಿಸಿದರೆ, ಮತ್ತೆ ಕೆಲವರು ಗುಲಾಬಿ ಪಕಳೆಗಳ ಬುಟ್ಟಿ, ಗಲಾಟಿ, ಮಲ್ಲಿಗೆ, ಸೇವಂತಿಯಂತ ಪುಷ್ಪಗಳ ಹಾರ, ವಿವಿಧ ಪರಿಮಳಗಳ ಅತ್ತರ್ ಸಮರ್ಪಿಸುತ್ತಾರೆ. ಹಿಂದೂಗಳು ಧೂಪ, ತೆಂಗಿನಕಾಯಿ, ಊದಿನ ಕಡ್ಡಿ, ಸಕ್ಕರೆ ಅರ್ಪಿಸಿ ಭಕ್ತಿ ಮೆರೆಯುತ್ತಾರೆ. ಒಟ್ಟಾರೆ ಸೂಫಿ ಸಂತನ ಈ ದರ್ಗಾ ಜನಮಾನಸದಲ್ಲಿ ಸೌಹಾರ್ದದ ಕುರುಹಾಗಿ ಉಳಿದಿದೆ.